Agni, forever on fire.
ಮಾಜಿ ಸಚಿವ munirathna ವಿರುದ್ಧ ಜಾತಿ ನಿಂದನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ munirathna ಪ್ರಕರಣದಿಂದ ಮೈತ್ರಿ ನಾಯಕರಿಗೆ ಮತ್ತೊಂದು ಟೆನ್ಷನ್ ಶುರುವಾಗ್ಬಿಟ್ಟಿದೆ. ನೋಡಿ, ಮುಜುಗರ ಆಗ್ತಾ ಇದೆ ಸಹಜವಾಗಿ ಮೈತ್ರಿ ನಾಯಕರಿಗೆ. ಯಾಕಂದ್ರೆ ಬಳಸಿರುವಂಥ ಭಾಷೆ ಹೆಂಗಿದೆ, ಸಮುದಾಯಗಳನ್ನ ಎತ್ತಿಕಟ್ಟೋದು, ಹೆಣ್ಮಕ್ಳನ್ನ ಬೇರೆ ಬೇರೆ ರೀತಿಯಲ್ಲಿ ಅವಾಚ್ಯ ಶಬ್ದಗಳನ್ನು ನಿಂದಿಸೋದು. BJP ಶಾಸಕ munirathna ವಿಚಾರವಾಗಿ JDS ನಾಯಕರು ಸೈಲೆಂಟ್ ಆಗ್ಬಿಟ್ರಾ? ಮಾಜಿ ಸಚಿವರ ಪರ ವಿರುದ್ಧ ಮಾತನಾಡದೆ ದೂರ ಉಳಿದಿದ್ದಾರೆ ದಳಪತಿಗಳು. ತಪ್ಪು ಮಾಡಿದ್ರೆ ಕಾನೂನು ಕ್ರಮ ಆಗಲಿ ಅಂತ ಹೇಳಿದ್ದಾರೆ HD Kumaraswamy. HDK ಬಿಟ್ರೆ ಮತ್ಯಾವ JDS ನಾಯಕರು ಕೂಡ ಪ್ರತಿಕ್ರಿಯೆ ನೀಡದೆ ಸೈಲೆಂಟ್ ಆಗಿದ್ದಾರೆ. JDS ವರಿಷ್ಠರ ಸೂಚನೆ ಮೇರೆಗೆ ಸೈಲೆಂಟ್ ಆದ್ರ ಹಾಗಾದ್ರೆ ನಾಯಕರು. ಮಾಜಿ ಸಚಿವ munirathna ವಿರುದ್ಧ ಈಗ ಈ ಜಾತಿ ನಿಂದನೆ ಮತ್ತು ಲಂಚಕ್ಕೆ ಬೇಡಿಕೆ ಆರೋಪ ಏನಿದೆ, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ JDS ನಾಯಕರು ಅಷ್ಟೊಂದು ಆಕ್ಟಿವ್ ಆಗಿ ರಿಯಾಕ್ಟ್ ಮಾಡ್ತಾ ಇಲ್ಲ. ಕುಮಾರಸ್ವಾಮಿಯವರು ಆಯಿತು, ತಪ್ಪು ಮಾಡಿದ ಶಿಕ್ಷೆ ಆಗಲಿ ಅಂತ ಅಷ್ಟೇ, ಅದು ಬಿಟ್ಟರೆ ಏನಿಲ್ಲ. ಮಾಜಿ ಸಚಿವರ ಪರವಾಗಿ ಮಾತನಾಡ್ತಾನಿಲ್ಲ, ಪರ ಆದರೂ ಮಾತಾಡಲಿ, ವಿರೋಧ ಆದರೂ ಮಾತಾಡಲಿ. JDSನವರು ಮಾತಾಡ್ತಾ ಇಲ್ವಲ್ಲ, ಅದರಲ್ಲೂ okkaliga ನಾಯಕರಂತ ಅನ್ಸ್ಕೊಂಡವ್ರು ಎಲ್ಲಿದ್ದಾರೆ JDSನಲ್ಲಿ? ಕುಮಾರಸ್ವಾಮಿಯವ್ರನ್ನ ಬಿಟ್ಟು ಉಳಿದಂಥವ್ರು ಮಾತಾಡ್ತಾ ಇಲ್ಲ. ಸಮುದಾಯವನ್ನು ಬೈದರೂ ಕೂಡ ಅಂತರ ಕಾಯ್ದುಕೊಳ್ಳುವಂತೆ ಕುಮಾರಸ್ವಾಮಿಯವರು ಹೇಳಿರಬಹುದಿಲ್ಲಿ, ಅದಕ್ಕೆ ಸೈಲೆಂಟ್ ಆಗಿರಬಹುದು. ಒಂದು ವೇಳೆ munirathna ಪರವಾಗಿ ಮಾತಾಡ್ಬಿಟ್ರೆ ಒಕ್ಕಲಿಗರ ವಿರೋಧ, ಹಳೆ ಮೈಸೂರು ಭಾಗದಲ್ಲಿ DKಶಿಗೆ ಮತ್ತೊಂದು ಅಸ್ತ್ರ ಸಿಕ್ಕಂತಾಗ್ಬಿಡುತ್ತೆ. ಇದರ ಮಧ್ಯೆ ಪರಿಶಿಷ್ಟ ವರ್ಗಗಳ ಅಸಮಾಧಾನವೂ ಕೂಡ ಎದುರಿಸಬೇಕಾಗುತ್ತೆ. ಅಂದರೆ munirathna ವಿರೋಧವಾಗಿ ಮಾತಾಡಿದ್ರೆ BJP ಜೊತೆ ಮೈತ್ರಿ ಧರ್ಮ ಪಾಲನೆ ಸಂಕಟ. ಮುಂದೆ ಬೈ ಎಲೆಕ್ಷನ್ ಸೇರಿದಂತೆ ಸ್ಥಳೀಯ ಚುನಾವಣೆಗಳ ದೃಷ್ಟಿಯಿಂದಲೂ ಕೂಡ ಇದು ಎಫೆಕ್ಟ್ ಆಗ್ಬೋದು. ಒಂದು ವೇಳೆ munirathna ಪರವಾಗಿ ಮಾತನಾಡಿದ್ರೆ ಒಕ್ಕಲಿಗರ ವಿರೋಧ ಕಟ್ಟಿಕೊಳ್ಳುವ ಸಾಧ್ಯತೆಗಳು. DK Shivakumar ಅವರಿಗೆ ಆಲ್ರೆಡಿ ಒಂದು ಅಸ್ತ್ರ ಸಿಕ್ಕಂತಾಯ್ತು ಓವರಾಲ್ ಕಾಂಗ್ರೆಸ್ನವ್ರಿಗೆ. ಆಮೇಲೆ ಪರಿಶಿಷ್ಟ ವರ್ಗ, ಆ ಒಂದು ದಲಿತ ಸಮುದಾಯದ ವಿರೋಧವನ್ನು ಕೂಡ ಕಟ್ಕೊಳ್ಬೋದು. ಮುಂದಿನ ಚುನಾವಣೆಗಳಲ್ಲಿ ಅದು ಪರಿಣಾಮವನ್ನು ಬೀರಬಹುದು ಅನ್ನುವಂಥ ಟೆನ್ಷನ್ ಕೂಡ JDS ನಾಯಕರಿಗಿದೆ. ಅದರಲ್ಲೂ ಹಳೆ ಮೈಸೂರು ಭಾಗದಲ್ಲಿ ಇದು ಎಫೆಕ್ಟ್ ಆಗ್ಬೋದು ಅಂತ. ಪರವಾಗಿ ಮಾತಾಡೋಕ್ಕೂ ಆಗಲ್ಲ, ವಿರೋಧವಾಗಿ ಮಾತಾಡೋಕ್ಕೂ ಆಗಲ್ಲ, ನ್ಯೂಟ್ರಲ್ ಆಗಿರೋದೇ ಇಲ್ಲೇ ಬೆಟರು ಅಂತ ಹಾಗೆ ಇದ್ದಾರೆ.